சீநாதபார்வதிநாதசரணிம்பே வாணிபாரதெயகதமுகனபலごம்பே நானுபல்லஷ்டுபேளுவேனுயிகதயா ஸ்ரீநாதகதராஜகோலிதசங்கதியா நாராயணakrishna தப்பன்னதேசதேசதராயஅறளகேุตமதேசகௌளாதேஷதல்லி ವಿಷ್ಣು ಭಕ್ತರುಳು ಇಂದ್ರದ್ಯುಮ್ನ ನೃಪನು ಮತ್ತೆ ಭೂಸುರರ ಪಾಲಿಸುತ್ತಿದ್ದ ತಾನೋ ನಾರಾಯಣ ಕೃಷ್ಣ ಚಿತ್ತದಲ್ಲಿ ನರಹರಿಯ ನೆನೆದು ಚಿಂತಿಸುತ್ತ ಪುತ್ರ ಮಿತ್ರಾದಿ ಬಂಧುಗಳ ವರ್ಜಿಸುತ್ತ ಧ್ಯಾನದಲ್ಲಿ ನರಹರಿಯ ನೆನೆದು ಚಿಂತಿಸುತ್ತ ಆನೆ ಕುದುರೆಯ ರಾಜ್ಯಗಳನ್ನು ತ್ಯಜಿಸುತ್ತ ನಾರಾಯಣ ಕೃಷ್ಣ ಸರ್ಪಶಯನನ ಧ್ಯಾನದಲ್ಲಿದ್ದ ತಾನು ಮತ್ತೆ ತ್ರಿಕೂಟ ಪರ್ವತಕ್ಕಾಗಿ ಬಂದು ನಾಗಶಯನನ ಧ್ಯಾನದಲ್ಲಿದ್ದ ತಾನು ಮೇರು ಮಂದರದ ಸಮೀಪಕ್ಕೆ ಬಂದು ನಾರಾಯಣ ಕೃಷ್ಣ ಸಿದ್ಧ ಕಿನ್ನರರು ಗಂಧರ್ವರಿಗೆ ಸ್ಥಾನ ಎದ್ದೆದ್ದು ಕುಣಿವ ಮೃಗ ಖಗಗಳ ಸೀಮ ಎತ್ತ ನೋಡಲು ನಾಲ್ಕು ದೇಶ ವಿಸ್ತೀರ್ಣ ಸುತ್ತ ಸುವರ್ಣಮಯ ವಸ್ತುಗಳ ಧಾಮ ನಾರಾಯಣ ಕೃಷ್ಣ ಹಲವು ನದಿ ಹಲವು ಕೊಳ ಹಲವು ಸರೋವರದಿ ಹಲವು ಪರಿಪುಷ್ಪಗಳು ಮೆರವ ಅಳಿಕೊಲದಿ ಚೆಲುವ ಗಂಧರ್ವ ಕಿನ್ನರಿಯರ ಸ್ಥಾನ ಕುಣಿವ ನವಿಲುಗಳ ಗಿಳಿ ಕೋಗಿಲೆಯ ಗಾನ ನಾರಾಯಣ ಕೃಷ್ಣ ಬಂದು ನದಿಯಲ್ಲಿ ಸ್ನಾನವನು ಮಾಡಿದನು ಚಂದ ದಿಕ್ಕಿದನು ದ್ವಾದಶ ನಾಮಗಳನು ಸಂಧ್ಯಾ ವಂದನೆ ಮಾಡಿ ಪದ್ಮಾಸನದಿ ನದಿ ಇಂದಿರಾಪತಿಯ ಮನದೊಳಗಿರಿಸಿತಾನೋ ನಾರಾಯಣ ಕೃಷ್ಣ ಆ ಎಡೆಗ ಗಗಸ್ತ್ಯ ಮುನಿ ಬಂದ ವಂದನೆಯ ಮಾಡಲಿಲ್ಲೆಂದ ಎಂದೆನು ಮನದಿ ಕೋಪಿಸುತ ಶಾಪಿಸಿದ ಕುಂಜರದ ರೂಪಾಗಿ ಜನಿಸು ಹೋಗೆಂದ ನಾರಾಯಣ ಕೃಷ್ಣ ಮಹರ್ಷಿ ಕೇಳು ಬಿನ್ನ ಪವ ಹುಚ್ಚಾಪ ಎಂದಿಗಾಗುವುದೆನು ತಪೇಳು ವಿಷ್ಣು ಚಕ್ರವು ಬಂದು ನಿನ್ನ ಸೋಕುತಲೆ ಹುಚ್ಚಾಪ ಅಂದಿಗಾಗುವುದೆಂದು ಪೇಳೆ ನಾರಾಯಣ ಕೃಷ್ಣ ಜ್ಞಾನ ಬಡಗಿದವು ಅಜ್ಞಾನ ಆವರಿಸಿ ಸೂರ್ಯ ಮುಳುಗಿದನು ಕತ್ತಲೆಯ ಮುಸುಕಂತೆ ನಾನಿಸುತ ಹಿಂದು ಮುಂದಾಗ ಕುಳಿತಿರಲು ಆನೆಯಾದನು ನೃಪನು ಆ ನಾರಾಯಣ ಕೃಷ್ಣ ನೀರು ಪರ್ವತ ಕದಲಿ ಇಳಿದು ಬರುವಂತೆ ಮೇಲು ಮದ ಕೀಳು ಮದ ಸುರಿಯ ಕುಂಭದಲ್ಲಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡೆಲ್ಲ ಒಂದಾಗಿ ಸಂಭ್ರಮಿಸಿ ಅಡಾನೆಯೊಳಗಲವು ಮಕ್ಕಳನೆ ಪಡೆದು ಕಾನನದೊಳಗೆ ಸಂಚರಿಸುತ್ತಿದ್ದ ತಾನು ನಾರಾಯಣ ಕೃಷ್ಣ ಘಟ್ಟ ಬೆಟ್ಟಗಳ ಹತ್ತು ತಲಿ ಹಿಡಿಯುತ್ತಲಿ ಹಿಟ್ಟು ಹಿಟ್ಟಾಗಿ ಕಲ್ಮರವ ತುಳಿಯುತ್ತಲಿ ದಟ್ಟಡವಿಯೊಳಗೆ ಸಂಚರವ ಮಾಡುತ್ತಲಿ ಬತ್ತಿದವು ಕೆರೆ ತೊರೆಯು ಬೇಸಿಗೆಯು ಬರಲು ನಾರಾಯಣ ಕೃಷ್ಣ ಕಂಡ ಕಂಡಲ್ಲಿ ಏರುತಲಿ ಇಳಿಯುತಲಿ ತುಂಡು ತುಂಡಾಗಿ ಗಿಡ ಮರವ ಮುರಿಯುತ್ತಲಿ ತಂಡ ತಂಡದಲ್ಲಿದ್ದ ತನ್ನ ಸತಿಸುತ್ತರು ಬೆಂಡಾಗಿ ಹಸಿವು ತೃಷೆಯಿಂದ ಬಳಲಿದರು ನಾರಾಯಣ ಕೃಷ್ಣ ಬಾಳೆ ಕಿತ್ತಳೆ ನಿಂಬೆ ಚೂತ ಮಾದಲವು ದಾಳಿಂಬ ದ್ರಾಕ್ಷಿ ಖರ್ಜೂರ ಪೇರಳೆಯು ಮೇಲಾದ ಪುಷ್ಪದಿಂದ ಶೋಭಿಸಲು ತಾವರೆ ಕೊಳವೊಂದ ಕಂಡ ಗಜ ನಾರಾಯಣ ಕೃಷ್ಣ ನವರತ್ನ ಮುತ್ತು ಮಾಣಿಕ್ಯ ಸೋಪಾನ ಕೊಳದ ಸುತ್ತಲು ಮುತ್ತಿ ಚಕ್ರವಾಕಗಳು ನಲಿಯುತ್ತಿವೆ ಹಲವು ಹಕ್ಕಿಗಳು ಹಂಸಗಳು ಪರಿಮಳಿಸುವ ಕೊಳವೆ ಹೊಕ್ಕ ಗಜರಾಜ ನಾರಾಯಣ ಕೃಷ್ಣ ಹೊಡಿಯುತ್ತಲಿ ಬಡಿಯುತಲಿ ಕುಡಿಯುತ್ತಲಿ ನೀರ ಮಡುವಿನಲಿ ಚೆಲ್ಲುತಲಿ ನಲಿದು ಒಂದಾಗಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡಿರಲಿಂತು ಸಂಭ್ರಮದಿ ಜಲದಿ ನಾರಾಯಣ ಕೃಷ್ಣ ಮುನಿಯ ಶಾಪದಲ್ಲೊಂದು ಮಕರಿ ಮಡುವಿನೊಳು ಕಲವು ಕಾಲದಿ ತಪಿಸಿ ಜೀವಿಸುತ್ತಿರಲು ಮದಗಜವು ಕೊಕ್ಕು ಮಡುವನೆ ಕಲಕುತ್ತಿರಲು ದಾಮ ಕರಿ ಹಿಡಿಯಿತು ಕರಿಯ ಕಾಲೂ ನಾರಾಯಣ ಕೃಷ್ಣ ತಿತ್ತ ನೋಡಿದನು ಸುತ್ತ ನೋಡಿದನು ಎತ್ತ ನೋಡಿದರು ಬಿಡದಾಮ ಕಾಲು ಎಳೆದೊಮ್ಮೆ ನೋಡಿದನು ಸೆಳೆದೊಮ್ಮೆ ನೋಡಿದನು ಹೇಗೆ ನೋಡಿದರು ಬಿಡದಾಮ ಕಾಲು ನಾರಾಯಣ ಕೃಷ್ಣ ತನ್ನ ಸುತರೆಲ್ಲ ಸೆಳೆದರೊಂದಾಗಿ ತಮ್ಮ ಕೈಲಾಗದೆಂದೆನು ತಿರುಗಿದರು ಎನ್ನ ಪುಣ್ಯದ ಫಲವು ಹೋಗಿ ನೀವೆಂದ ದುಮ್ಮಾನದಿಂದ ದೂರದಲ್ಲಿದ್ದರವರು ನಾರಾಯಣ ಕೃಷ್ಣ ಕಚ್ಚುತ್ತಲಿ ಸೆಳೆಯು ತಲೆ ಆಮಕರಿ ಕಾಲು ರಕ್ತಮಯವಾಗಿ ಕೊಳದ ನೀರು ಅಕ್ಕಾಟ ಎನಗಿನ್ನು ಗತಿಯಾರು ಎನ್ನುತ ದಿಕ್ಕು ಗೆಟ್ಟಂತೆ ಮೊರೆಯಿಟ್ಟ ಗಜರಾಜ ನಾರಾಯಣ ಕೃಷ್ಣ ಅಚ್ಯುತಾನಂದ ಶ್ರೀ ಹರಿಯನ್ನ ಕಾಯೋ ಸಚ್ಚಿದಾನಂದ ಸರ್ವೇಶ್ವರನೆ ಕಾಯೋ ಭಕ್ತ ವತ್ಸಲನೆ ಕಾಯೋ ಕಷ್ಟಪಡುತ್ತೇನೆ ಕರುಣಿಸಿ ಕರುಣಿ ಕಾಯೋ ನಾರಾಯಣ ಕೃಷ್ಣ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳ ಇಂಬಿಟ್ಟು ಸಲಹು ಜಗದೀಶ್ವರನೆ ಕಾಯೋ ಜಂಗಮ ಸ್ಥಾವರಗಳೊಳಗೆ ಪರಿಪೂರ್ಣ ಎಂಬಂಥನೀಯನ್ನ ಬಂಧನವ ಬಿಡಿಸೋ ನಾರಾಯಣ ಕೃಷ್ಣ ಈರೇಳು ಭುವನವನು ಹೃದಯದೊಳಗಿಟ್ಟೆ ಕಾದುಕೋ ಎಂದು ಗಜರಾಜ ಮೊರೆಯಿಟ್ಟ ಆಹಾರ ನಿದ್ರೆ ಇಲ್ಲದೆ ಸಾವಿರ ವರುಷ ಬಹಳನೊಂದೆನು ಸ್ವಾಮಿ ಕಾಯು ಬ ಎಂದ ನಾರಾಯಣ ಕೃಷ್ಣ ವೇದಗಳ ಕದ್ದು ದಾನವನ ಸಾಧಿಸಿದೆ ಭೇದಿಸಿದೆ ಅವನ ಛೇದಿಸಿದೆ ಆದಿನಿಗಮವ ತಂದು ಕಮಲ ಜನಿಗಿತ್ತೆ ವೇದಾಂತ ವೇದ್ಯ ಮತ್ಸ್ಯವತಾರ ಶರಣು ನಾರಾಯಣ ಕೃಷ್ಣ ಸುರಾಸುರರು ಪಾಲ್ಗಡಲ ಮತಿಸುತ್ತಿರಲು ಮುರವೈರಿ ಹಾಸಿಗೆಯ ಹುರಿ ಮಾಡಿಕೊಂಡು ಭರದಿ ಮಂದರ ಗಿರಿಯು ಇಳಿಯುತ್ತಿರೆ ಬಂದು ಗಿರಿಯ ನೆತ್ತಿದ ಕೂರ್ಮ ಹರಿನಿರಗಿ ಶರಣೂ ನಾರಾಯಣ ಕೃಷ್ಣ ಸುರುಳಿಸುತ್ತಿದ ಭೂಮಿ ದಾಡೆಯಲಿ ತಂದೆ ದುರುಳ ಹಿರಣ್ಯಾಕ್ಷಕನ ಬೇಗದಲ್ಲಿ ಕೊಂದೆ ಅರಣಿದೇವಿಯನು ಸದ ಮಲದೊಳು ಗೆದ್ದೆ ವರ ಹಾವತಾರ ಶ್ರೀ ಹರಿಣಿನಗೆ ಶರಣೂ ನಾರಾಯಣ ಕೃಷ್ಣ ಬಾಲಕನು ಕರೆಯಲಿಕೆ ಕಂಬದಲ್ಲಿ ಬಂದೆ ಸೀಳಿ ರಕ್ಕಸನ ಕರುಳಿನ ಮಾಲೆ ಹಾಕಿದೆ ಶೀಲ ಪ್ರಹ್ಲಾದನಿಗೆ ಅಭಯವನು ಇತ್ತೆ ಶ್ರೀಲಕ್ಷ್ಮಿ ಒಡನಿದ್ದ ನರಸಿಂಹ ಶರಣೂ ನಾರಾಯಣ ಕೃಷ್ಣ ಬಲಿಯ ದಾನವ ಬೇಡಿ ಬ್ರಹ್ಮಚಾರಿಯಾಗಿ ನೆಲವನೆಲ್ಲವ ಮೂರು ಅಡಿ ಮಾಡಿ ಅಳೆದೆ ಅಳೆದ ಪಾದದಲ್ಲಿ ಭಾಗೀರಥಿಯ ತಂದೆ ಚೆಲುವ ವಾಮನ ಮೂರ್ತಿ ತ್ರಿವಿಕ್ರಮನ ಶರಣೂ ನಾರಾಯಣ ಕೃಷ್ಣ ಕ್ಷತ್ರಿಯ ನೃಪರ ಕುಲವ ಸಂಹರಿಸಿ ರಕ್ತದಲ್ಲಿ ಸ್ನಾನ ತರ್ಪಣವನಿ ಕೊಟ್ಟೆ ಮತ್ತೆ ವೇದಾಂತ ಶಾಸ್ತ್ರಗಳ ನೆರೆಯೋದಿ ವಿಪ್ರಭಾರ್ಗವ ರಾಮಹರಿಣಿ ನಗೆ ಶರಣು ನಾರಾಯಣ ಕೃಷ್ಣ ಹರನ ಬಿಲ್ಲನೆ ಮೊರಿದು ಧರಣಿ ಜಯ ತಂದೆ ದುರುಳ ರಾವಣನ ಹತ್ತು ಶಿರಗಳಾ ತರಿದೆ ವರ ವಿಭೀಷಣ ಗವನ ರಾಜ್ಯಗಳ ನಿತ್ತೆ ಶರಣ ರಕ್ಷಕ ಸೀತಾಪತಿ ರಾಮ ಶರಣು ನಾರಾಯಣ ಕೃಷ್ಣ ಮಧುರೆಯಲ್ಲಿ ಹುಟ್ಟಿ ಗೋಕುಲದಲ್ಲಿ ಬೆಳೆದೆ ತರಳತನದಲ್ಲಿ ಹಾಲು ಬೆಣ್ಣೆಗಳ ಮೆದ್ದೆ ತುರುವ ಕಾಯುತ ಕೊಂದೆ ಹಲವು ರಕ್ಕಸರ ಬಲರಾಮ ಕೃಷ್ಣ ಗೋಪಾಲಕನ ಶರಣೋ ನಾರಾಯಣ ಕೃಷ್ಣ ತ್ರಿಪುರ ವ್ರತವ ಅಪಹರಿಸಿದವನೇ ಪೃಥ್ವಿಯೊಳು ಅಶ್ವತ್ಥನಾಗಿ ಮೆರೆದವನೇ ಬಿಸಿಗಣ್ಣ ಹರಗೆ ಅಂಬಾಗಿ ನಿಂತವನೇ ಪಶುಪತಿ ಪ್ರಿಯ ಬೌದ್ಧ ಅವತಾರ ಶರಣು ನಾರಾಯಣ ಕೃಷ್ಣ ವರ್ಣಾಶ್ರಮಗಳೆಲ್ಲ ಒಂದಾಗಿರಲು ಬಿನ್ನಾಣದಿಂದ ತುರುಗವನೇರಿಕೊಂಡು ಬಣ್ಣ ಬಡಿಸುತ್ತ ಹಲವು ಪಾತಕರ ಕೊಂದೆ ಬ್ರಹ್ಮಸ್ವರೂಪ ಕಲ್ಕ್ಯವತಾರ ಶರಣೋ ನಾರಾಯಣ ಕೃಷ್ಣ ಅರಿಯದಂತಿರದೆ ಅಚ್ಯುತ ರಕ್ಷಿಸೆನ್ನ ಮರೆಯನೆಂದೆನದೆ ಮಾಧವ ರಕ್ಷಿಸೆನ್ನ ಕೇಳೆನೆಂದೆನದೆ ಕೇಶವ ರಕ್ಷಿಸೆನ್ನ ಕಾಣನೆಂದೆನದೆ ಕರುಣಿಸಿ ರಕ್ಷಿಸೆನ್ನ ನಾರಾಯಣ ಕೃಷ್ಣ ಕಾಯ ಕಂಜದ ಪ್ರಾಣ ಹೋಗುತ್ತಿದೆ ಮುನ್ನ ಯಾವಾಗ ಹರಿಬಂದು ಕಾಯುವನು ಎನ್ನ ಚೀರಿದನು ಕೂಗಿ ಮೊರೆಯಿಟ್ಟ ಗಜರಾಜ ರಾಜ ದಾನವಾಂತಕನು ಕಿವಿಗೊಟ್ಟು ಕೇಳಿದನು ನಾರಾಯಣ ಕೃಷ್ಣ ಶ್ರೀರಾಬ್ಧಿಯಲ್ಲಿ ವೈಕುಂಠದಲ್ಲಿ ನೆಲೆಸಿದ್ದ ಶೇಷನ ಹಾಸಿಗೆಯ ಮೇಲೆ ಕುಳ್ಳಿರ್ದ ಶ್ರೀಲಕ್ಷ್ಮಿ ಸಮ್ಮೇಳನದಿ ಒಪ್ಪಿರಲು ಆಲಯಿಸಿ ಕೇಳಿದನು ಅದನ ಪೆತ್ತವನು ನಾರಾಯಣ ಕೃಷ್ಣ ಶಂಖ ಚಕ್ರಗಳಿಲ್ಲವೆಂದು ಶಂಕಿಸದೆ ಬಿಂಕ ಗರುಡನ್ನ ಪೆಗಲೇರಿಕೊಳದೆ ಪಂಕಜಾಕ್ಷಿಯ ಕೂಡ ತಾನು ಉಸಿರಿಸದೆ ಪಂಕಜನಾಭ ಬಂದನು ಕೊಳದ ಕಡೆಗೆ ನಾರಾಯಣ ಕೃಷ್ಣ ಸಜ್ಜೆ ಉಪ್ಪರಿಗೆ ಎಂದಿಳಿದು ಬರುವಾಗ ವಜ್ರಕುಂಡಲ ಕದಪುಹಾರಗಳು ಹೊಳೆಯೇ ಹೊದ್ದ ಪೀತಾಂಬರವು ನೆಲಕ್ಕೆ ಅಲೆಯುತ್ತಲಿ ಎದ್ದು ಬಂದ ದಯಾ ಸಮುದ್ರ ಬಂದಂತೆ ನಾರಾಯಣ ಕೃಷ್ಣ ಸಿಂಧು ಸುತೆ ಪತಿಯಲ್ಲಿ ಪೋದನೋ ಎನುತ ಮಂದಗಮನೆಯು ಬರಲು ಪುರವೆಲ್ಲ ತೆರಳೆ ವಂದಿಸಿದ ಗರುಡ ಗಂಧರ್ವರುಗ್ಗಿನಲಿ ಅಂದಾಗ ಶಂಖಚಕ್ರವು ಕೂಡಿ ಬರಲು ನಾರಾಯಣ ಕೃಷ್ಣ ಹರಿಯು ಗರುಡ ನೇರಿ ಕರಿಯತ್ತ ಬರಲು ಹರ ಪಾರ್ವತಿಯರು ನಂದಿಯ ನೇರಿ ಕೊಳುತ ಶಿರದ ಮೇಲಿನ ಗಂಗೆ ತುಳು ಕಾಡುತ್ತಿರಲು ಹರ ಬಂದ ಕೈಲಾಸಪುರದಿಂದ ಇಳಿದು ನಾರಾಯಣ ಕೃಷ್ಣ ತೊಡೆಯ ಮೇಲಿನ ಗೌರಿ ದೇವಿಯಳ ಸಹಿತ ಮುಡಿಯ ಮೇಲಿನ ಗಂಗೆ ತುಳು ಕಾಡುತ್ತಿರಲು ಹರ ಪಾರ್ವತಿ ದೇವಿ ವೃಷಭವನ್ನೇರಿ ಹರ ಬಂದ ಕೈಲಾಸ ಪುರದಿಂದ ಇಳಿದು ನಾರಾಯಣ ಕೃಷ್ಣ ದೇವರ್ಷಿ ಬ್ರಹ್ಮರ್ಷಿ ರಾಜರ್ಷಿ ಸಹಿತ ದೇವಪುತ್ರಾದಿ ಸನಕಾದಿಗಳು ಕೂಡಿ ಸುಮ್ಮನೆ ನಾರದ ನಂದು ನಡೆ ಧರ್ಮ ಸ್ವರೂಪರೆಲ್ಲ ನೆರೆದರಂದು ನಾರಾಯಣ ಕೃಷ್ಣ ಬಂದ ಚಕ್ರವನುಕರ ಕಮಲದಲ್ಲಿ ತೆಗೆದು ಸಂಧಿಸಿಟ್ಟನು ಮಕರಿ ಹಲ್ಲು ಮುರಿವಂತೆ ಅಂದ ಗವನ ಶಾಪ ಉಚ್ಛಾಪವಾಗಿ ಗಂಧರ್ವ ರೂಪಿನಲ್ಲಿ ನಿಂತಿ ತಾಮಕರಿ ನಾರಾಯಣ ಕೃಷ್ಣ ಹರಿಯ ಸುದರ್ಶನವು ಮದಗಜಕ್ಕೆ ಸೋಕುತಲಿ ಒದಗಿದವು ಶಂಖ ಚಕ್ರ ನಾಲ್ಕು ಕೈಗಳಲ್ಲಿ ಪೀತಾಂಬರ ಕಿರೀಟ ಕುಂಡಲವು ಕೆಳೆ ತುಳಸಿ ಮಾಲೆಗಳು ಕೊರಳೊಳೊಪ್ಪಿದವು ನಾರಾಯಣ ಕೃಷ್ಣ जय जय जगन्नाथ जय विश्वमूर्ति जय जय जनार्दन जय विश्वरूप जयतु सर्वोत्तमनिक्षीराब्धिशयन जय वेन्दु पद बन्तु यरग नारायण कृष्ण ಇಂದಿವನ ಭಾಗ್ಯವನು ನೋಡುವರು ಕೆಲರು ಇಂದಿರಾ ಪತಿಯ ಕೊಂಡಾಡುವರು ಕೆಲರು ಮಂದಾರ ಹೂಮಳೆಯ ಕರೆಯುತ್ತ ಸುರರು ದುಂದು ಭೀವಾದ್ಯಗಳ ವೈಭವಗಳಿರಲು ನಾರಾಯಣ ಕೃಷ್ಣ ಸಿರಿಸಹಿತ ಹರಿಯುಗರುಡನೇರಿಕೊಂಡು ಕರಿರಾಜನುಡನೆ ವೈಕುಂಠಕ್ಕೆ ಬರಲು ಹರ ಪಾರ್ವತಿಯರು ಕೈಲಾಸಕ್ಕೆ ತೆರಳೆ ತರತರದ ವಾಹನದಿ ಸುರರು ತೆರಳಿದರು ನಾರಾಯಣ ಕೃಷ್ಣ ಹೊತ್ತಾರೆದ್ದು ಈ ಕಥೆಯ ಹೇಳಿ ಕೇಳಿದವರಿಗೆ ದುಸ್ವಪ್ನ ದುರ್ಬುದ್ಧಿ ದುರ್ವ್ಯಸನ ಕಳೆವದು ಸರ್ಪಾರಿ ವಾಹನನ ಧ್ಯಾನದೊಳಗಿರಲು ಸತ್ಸಂಗ ಸಾಯುಜ್ಯ ಪದವಿ ದೊರಕುವುದು ನಾರಾಯಣ ಕೃಷ್ಣ हरियनेने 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 मनवे मरयदले माधवन ने खण्ड्य मनवे दवरिगे परम करिराज वरदन्न शरणे भजिसू नारायण कृष्णा जयतु ध्रुवरायनिग वरवित्तदेव जयतु प्रह्लादगभयवनित्तदेव जयतु द्रौपदीय अभिमानकाय देव जयतु जय वदन श्रीवासुदेव नारायण